ಕಬ್ಬಿಣದ ಉಂಗುರಗಳನ್ನು ಕಲ್ಲುಗಳನ್ನು ಒಟ್ಟಿಗೆ ಹಿಡಿದಿಡಲು ಬಳಸಲಾಯಿತು.
ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ bhartiya Kannadiga. ಈ ಒಂದು ಸ್ಮಾರಕ ಕಟ್ಟಿದ್ದು ಎರಡನೇ ಅಲಿ ಆದಿಲ್ ಶಾಹಿ ಅವರು 1672ರಲ್ಲಿ ಕಟ್ತಾರೆ. ಅಂದ್ರೆ ಗೋಲ್ ಗುಮ್ಮಟ್ ಕಟ್ಟಿದ್ದು ಒಂದು 50-60 ವರ್ಷದ ನಂತರ ಇದೊಂದು ಕಟ್ಟಡ ಕಟ್ತಾರೆ.
ಆದಿಲ್ ಶಾಹಿ ವಂಶದ ಎರಡನೇ ಅಲಿ ಆದಿಲ್ ಶಾಹಿ ಸಾಟಿ ಇಲ್ಲದ ವಾಸ್ತುಶಿಲ್ಪದ ಗುಣಮಟ್ಟದ ಸಮಾಧಿಯನ್ನು ನಿರ್ಮಿಸಲು ಬಯಸಿದ್ದರು. 12 ಕಮಾನುಗಳನ್ನು ಲಂಬವಾಗಿ ಮತ್ತು ಎರಡನೇ ಅಲಿ ಆದಿಲ್ ಶಾಹಿ ಸಮಾಧಿಯ ಸುತ್ತಲೂ ಅಡ್ಡಲಾಗಿ ಇರಿಸಲು ಯೋಚಿಸಲಾಯಿತು. ಕೆಲವು ಕಾರಣದಿಂದ ರಚನೆಯ ಮೇಲಿನ ಕೆಲಸವು ಅಪೂರ್ಣವಾಗಿ ಉಳಿದಿದೆ. ಕೇವಲ 2 ಕಮಾನುಗಳನ್ನು ಲಂಬವಾಗಿ ಏರಿಸಲಾಗಿದೆ. ಸಮಾಧಿಯ ನಿರ್ಮಾಣವನ್ನು ನಿಲ್ಲಿಸಲಾಗಿದೆ ಎಂದು ವದಂತಿಗಳಿವೆ, ಏಕೆಂದರೆ ಒಮ್ಮೆ ಅದರ ನೆರಳು ಗೋಲ್ ಗುಂಬಜ್ ಅನ್ನು ಮುಟ್ಟುತ್ತದೆ. ಇತ್ತೀಚಿನ ದಿನಗಳಲ್ಲಿ 12 ಅಡ್ಡಲಾಗಿರುವ ಕಮಾನುಗಳ ಅವಶೇಷಗಳನ್ನು ಇನ್ನೂ ಕಾಣಬಹುದಾಗಿದೆ. ರಾಜ ಮತ್ತು ಅವನ ಹೆಂಡತಿಯರಿಗೆ ಸಮಾಧಿಯಾಗಬೇಕಿತ್ತು. ಬಾರಾ ಕಮಾನ್ ಎರಡನೇ ಅಲಿ ಆದಿಲ್ ಶಾ, ಅವನ ಹೆಂಡತಿ ಚಾಂದ್ ಬೇಬಿ, ಅವನ ಪ್ರೇಯಸಿಗಳು ಮತ್ತು ಅವನ ಹೆಣ್ಣು ಮಕ್ಕಳ ಸಮಾಧಿಗಳನ್ನು ಹೊಂದಿದೆ. ಬಾರಾ ಕಮಾನ್ ವಾಸ್ತುಶಿಲ್ಪಿ malik sandal ರಚನೆಯು ಕೇಂದ್ರೀಕೃತ ಕಮಾನುಗಳಲ್ಲಿ ಗೋಡೆಗಳನ್ನು ಎತ್ತಿದೆ. ಕಮಾನುಗಳನ್ನು ನಿರ್ಮಿಸಿದ ನಂತರ ಒಳಗಿನ ಕಮಾನುಗಳು ಉರುಳಿದವು, ಹೊರಗಿನ ಕಮಾನುಗಳು ಮಾತ್ರ ಉಳಿದಿದೆ. ಯಾವುದೇ ಸಿಮೆಂಟ್ ಅನ್ನು ಬಳಸಲಿಲ್ಲ, ಬದಲಿಗೆ ಕಬ್ಬಿಣದ ಉಂಗುರಗಳನ್ನು ಕಲ್ಲುಗಳನ್ನು ಒಟ್ಟಿಗೆ ಹಿಡಿದಿಡಲು ಬಳಸಲಾಯಿತು. ಆದಿಲ್ ಶಾಹಿ ರಾಜವಂಶದ ಎಲ್ಲ ಸಮಾಧಿಗಳು ಹಾಗೂ ಕೆಲವು ಸ್ಮಾರಕಗಳ ನಿರ್ಮಿಸುವ ಜವಾಬ್ದಾರಿ ಮತ್ತು ಅಧಿಕಾರವನ್ನು ಅಲ್ಲಿನ ಮುಖ್ಯಮಂತ್ರಿಯಾದ ಶಾನವಾಸ್ ಖಾನ್ ಎಂಬಾತನಿಗೆ ಕೊಟ್ಟಿದ್ದರು. ಅವರು ಈಗಿನ ಇರಾನ್ ದೇಶದಿಂದ ಬಿಜಾಪುರಿಗೆ ಆಗಮಿಸುತ್ತಾರೆ. ಬಿಜಾಪುರ ಸಾಮ್ರಾಜ್ಯದಲ್ಲಿ ಮಂತ್ರಿಯಾದ ಶಾನವಾಸ್ ಖಾನ್ ಅವರು ಎರಡನೇ ಅಲಿ ಆದಿಲ್ ಶಾ ಅವರಿಗೆ ಮಂತ್ರಿಯಾಗಿ, ಗುರುಗಳಾಗಿ, ಶಾಸಕರಾಗಿ, ಸಲಹೆಗಾರರಾಗಿ ಬೋಧನೆಯನ್ನು ನೀಡುತ್ತಿದ್ದರು. ಹಾಗೆ ಪಾರ್ಸಿ ಭಾಷೆಯ ಜ್ಞಾನ ಕೂಡ ನೀಡಿದ್ರಂತೆ. ಮಂತ್ರಿ ಶಾನವಾಸ್ ಖಾನ್ ನಿರ್ಮಿಸುವ ಸ್ಮಾರಕಗಳಲ್ಲಿ ಬಾರಾ ಕಮಾನ್ 12ನೇ ಸ್ಮಾರಕ ಆಗಿರೋದ್ರಿಂದ ಇದಕ್ಕೆ ಬಾರಾ ಕಮಾನ್ ಅಂತ ಕೂಡ ಕರೀತಾರಂತೆ.
ಈ ಒಂದು ಸ್ಮಾರಕದ ಕಂಪ್ಲೀಟ್ ಇತಿಹಾಸ ನಿಮಗೆ ತಿಳಿದತ್ತಂತ ಅನ್ಕೋತೀನಿ. ಇದ್ರ ಬಗ್ಗೆ ಇನ್ನೂ ನಿಮ್ಗೆ ಏನಾದರೂ ಮಾಹಿತಿ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಸೊ ಅದೇ ರೀತಿ ಈ ಒಂದು ಕಟ್ಟಡ ಏನು ಕಾಣ್ತದಲ್ಲ, ಇದು ಏನಾದರೂ ಕಂಪ್ಲೀಟ್ ಆಗಿತ್ತಂದ್ರೆ ಗೋಲ್ ಗುಮ್ಮಟ್ಗಿಂತ ಹೈಯೆಸ್ಟ್ ಆಗಿ ಹೋಗ್ತಿತ್ತು. ಅಂದ್ರೆ ಇದ್ರ ನೆಳ ಅದ್ರ ಮೇಲೆ ಬೀಳ್ತಿತ್ತು. ಸೊ ಹೀಗಾಗಿ ಇದನ್ನ ರಾಜ ತೀರೋದ ನಂತರ ಇದಕ್ಕೆ ಅರ್ಧಕ್ಕೆ ನಿಲ್ಲಿಸಿದ್ರು. ಏನಾದರೂ ಇದನ್ನು ಕಂಟಿನ್ಯೂ ಮಾಡಿದ್ರಂದ್ರೆ ಬಿಜಾಪುರದಾಗ ಇದರಷ್ಟು ದೊಡ್ಡದು ಸ್ಮಾರಕ ಯಾವ್ದು ಇರ್ತಿದ್ದಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಾಗ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.